ಅಮ್ಮ, ಅಲ್ಲಿ ನೋಡಿ ಅಮ್ಮ, ಯಾರೋ ಬರ್ತಾ ಇದಾರಪ್ಪ. ಒಳ್ಳೆ ಮದುಮಗ ನೋಡ್ದಂಗಿದೆ. ಯಾರದು ಹೀರೋ? ಒಳ್ಳೆ ಬಟ್ಟೆ ಹಾಕೊಂಡ್ ಬರ್ತಾ ಇದ್ದಾನಲ್ಲ, ಯಾರಿರ್ಬೋದು? ದೂರದಿಂದ ಯಾರಂತ ಕಾಣಿಸ್ತಾನೋ ಇಲ್ಲಪ್ಪ. ಅಯ್ಯಯ್ಯಯ್ಯಯ್ಯ, ಲೋ ಮಗ ರಾಜು, ಇದು ಮದುಮಗ ಯಾರು ಅಲ್ಲ ಕಣೋ, ನಿಮ್ಮ ಅಪ್ಪಾಜಿ ಇದು. ಅಯ್ಯೋ, ಏನ್ ಇವ್ರು ಇವತ್ತು ಈ ತರ ಒಳ್ಳೆ ಬಟ್ಟೆ ಹಾಕೊಂಡು ಎಲ್ಲಿ ಹೋಗಿದ್ರು ಇವ್ರು? ಮದುವೆ ಗಿದ್ವೆ ಹೋಗಿದ್ರಾ ಏನು? ಅಯ್ಯಯ್ಯ, ಹಾ?
ಏಯ್, ನಮ್ಮಂಜಾನೆ ಮಂಜು, ಖಾಲಿ ಕೊಟ್ರು ಬಾಟ್ಲಿ ಆಯ್ತು. ಬಾಟ್ಲಿ ಏನಿದು? ಇದು ಭೂಮಿ ಆಕಾಶ ಎಲ್ಲ ಗೋಲ್ ಗೋಲ್ ಕಾಣಿಸ್ತಿದೆಪ್ಪ, ರೌಂಡ್ ರೌಂಡ್ ಕಾಣಿಸ್ತಿದೆ. ಇದ್ರಕ್ಕಿಂತನೂ ಜಾಸ್ತಿ ನಂದು ಹೊಟ್ಟೆ ಹೊಟ್ಟೆ ಗೋಲ್ ಗೋಲ್ ಆಗಿದೆ, ರೌಂಡ್ ರೌಂಡ್ ಆಗಿದೆ. ಯಾಕಿದು ಈ ತರ ಆಗಿದೆ? ಡುಬು ಡುಬು ಆಗ್ತಿದೆ.
ಲೋ ರಾಜು ಮಗ, ಬಾರೋ ಇಲ್ಲಿ. ಇಲ್ಲಿ ನೋಡು, ನಿಮ್ಮ ಅಪ್ಪಾಜಿ ಮತ್ತೆ ಕುಡಿಯಕ್ ಶುರು ಮಾಡಿದ್ದಾರೆ. ಎಲ್ಲಿ ನೋಡು, ಇವ್ರ ಕೈಯಲ್ಲಿ ಬಾಟ್ಲಿ ಇದೆ, ಮತ್ತೆ ಏನೆಲ್ಲ ಹಾಡು ಹಾಡ್ಕೊಂಡು ಬರ್ತಿದ್ದಾರೆ. ತುಂಬಾ ದಿನ ಆಗಿತ್ತು ನಾನು ಇವರು ಕುಡಿಯೋದ್ ಬಿಟ್ಟೆ ಅಂತ ಅನ್ಕೊಂಡಿದ್ದೆ. ಇವ್ರು ನೋಡಿದ್ರೆ ಮತ್ತೆ ಕುಡ್ಕೊಂಡು ಬಂದಿದಾರಲ್ಲ, ಏನು ಇವ್ರ ವಿಷಯ ಏನು? ನಾನು ಇವ್ರು ಒಳ್ಳೆ ಬಟ್ಟೆ ಹಾಕೊಂಡು ಬಂದಿದಾರಲ್ಲ, ಎಲ್ಲೋ ಮದುವೆ ಗಿದ್ವೆಗೆ ಹೋಗಿ ಒಳ್ಳೊಳ್ಳೆ ಶಿಸ್ತಿಂದ ಬರ್ತಾ ಇದ್ದಾರೆ ಅಂತ ಅನ್ಕೊಂಡೆ. ಇವ್ರು ನೋಡಿದ್ರೆ ಇದೇ ಹಾಡು ಇದೇ ರಾಗ ಇವ್ರದ್ದು.
ಏ ರತ್ನ, ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು ನಿಂದು. ಥೂ ಥೀ ಎಲ್ಲ ಹೇಳ್ಬೇಡ. ನಾನು ಗಂಡ ಗಂಡ ನಿಂದು, ನನಗೆ ನೀನು ಥೂ ಅಂತ ಹೇಳ್ತೀಯ ನಿನ್ನ ಮುಷ್ಡಿಗೆ? ನಾನು ಕುಡಿಯೋದು ಬಿಟ್ಟಿದ್ದೆ ಕಣೆ, ಬಿಟ್ಟಿದ್ದೆ. ಆದ್ರೆ ಏನು ಮಾಡೋದು ಹೇಳು? ಈ ಬಾಟ್ಲಿ ಇದೆಯಲ್ಲ, ಈ ಬಾಟ್ಲಿ ನನಗೆ ಬಿಟ್ಟಿಲ್ಲ. ನಾನು ಬಿಟ್ಟು ಹೋಗಿದ್ರು ಕೂಡ ಈ ಬಾಟ್ಲಿ ನಂಗೆ ಬಿಟ್ಟಿಲ್ಲ ಕಣೆ. ನಾನು ಎಲ್ಲಿ ಹೋಗಿದ್ರು ಕೂಡ ನಾನು ಹಿಂದೆ ಹಿಂದೆನೇ ಬರ್ತಿದ್ದಿ ಬಾಟ್ಲಿ. ನಾನು ಏನು ಮಾಡೋಕ್ಕಾಗತ್ತೆ ಹೇಳು? ನಾನು ಹಿಂದೆ ಹಿಂದೆ ಬಂದಾಗ ನಾನು ಬಾಟ್ಲಿಗೆ ಬಿಡೋಕ್ಕಾಗತ್ತಾ? ಆಗಲ್ಲ, ಆಗಲ್ಲ ಕಣೆ ನಂಗೆ. ಆಹಾ, ಬಾಟ್ಲಿ ಬಿಡಲ್ಲ ಅಂದರೆ ನಾನು ಕೂಡ ಬಿಡಲ್ಲ. ನಾನು ಬರೀ ಒಂದು ಸ್ವಲ್ಪ ಕುಡ್ದು ಬಿಟ್ಟೆ ಅಷ್ಟೆ.
<laughs> ಅಕ್ಕಯ್ಯ, ಎಲ್ಲಿ ನೋಡೆ, ಅಪ್ಪಾಜಿ ಮತ್ತೆ ಲಿಕ್ವಿಡ್ ಹೀರೋ ಆಗ್ಬಿಟ್ರು. ಎಲ್ಲಿ ನೋಡಿ. ಅಯ್ಯಯ್ಯಯ್ಯ, ಅಯ್ಯಯ್ಯಯ್ಯಯ್ಯ, ಏನ್ ನೋಡ್ತಾ ಇದ್ದೀನಿ ನಾನಿದು? ಲೇ ಅಮ್ಮ, ಅಪ್ಪಾಜಿ, ಏನಿದು ಡ್ರಾಮಾ? ಮತ್ತೆ ಡ್ರಾಮಾ ಶುರು ಆಯ್ತಲ್ಲ. ನಮ್ ಕಾಲೇಜಲ್ಲಿ ಆನ್ಯುವಲ್ ಡೇ ಪ್ರೋಗ್ರಾಮ್ ಇರೋದು ನಾಳೆ. ನಾನು ನಾಳೆ ಕಾಲೇಜಲ್ಲಿ ಡ್ರಾಮಾ ನೋಡೋದಂತ ಅನ್ಕೊಂಡಿದ್ದೆ, ಇಲ್ಲಿ ನೋಡಿದ್ರೆ ನಮ್ ಮನೆಯಲ್ಲೇ ಡ್ರಾಮಾ ಶುರು ಆಯ್ತು ಮತ್ತೆ.
ಪುಟ್ಟಿ ಪುಟ್ಟಿ ಪುಟ್ಟಿ, ನೀನು ಇವಾಗ ದೊಡ್ಡದಾಗ್ಬಿಟ್ಟಿಯ ಕಣೆ. ಇವಾಗ ಪುಟ್ಟಿ ಅಲ್ಲ ನೀನು, ನೀನು ದೊಡ್ಡಾಗ್ಬಿಟ್ಟಿದ್ದೀಯ ನೀನು ಇವಾಗ ಲೆಕ್ಚರ್ ಆಗಿಬಿಟ್ಟಿದ್ದೀಯ. ಇರಲಿ ಇರಲಿ, ನೀನು ಹಿಂಗೆ ಜೀವನದಲ್ಲಿ ಆಯ್ತು ಬಿಡು. ಸರಿ ಸರಿ, ನಾನು ಏನು ಹೇಳಲ್ಲ, ಏನು ಹೇಳಲ್ಲ ನಾನು ನಿನಗೆ.
ಓಹೋಹೋಹೋಹೋ. ನೋಡೆ ನೋಡೆ ಪುಟ್ಟಿ, ಇವರು ಕುಡ್ಕೊಂಡು ಬರೋದು ಬಂದು ಮತ್ತೆ ಮಾತ್ ನೋಡಿ ಇವ್ರದ್ದು. ಅಯ್ಯಯ್ಯಯ್ಯ, ನಾನು ಇವರು ಕುಡಿಯೋದು ಬಿಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೆ ಅಲ್ಲ. ಇವ್ರ ಹಣೆ ಬರಕ್ಕೆ ಇವ್ರದ್ದು ಮುಗಿಯೋದಲ್ಲ ಇವ್ರದ್ದು. ಹೋಸಲ್ಲಿ ನಾನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೆ. ಇವಾಗ ಮತ್ತೆ ಕೊಡ್ಬೇಕಾಗತ್ತ ಏನು? ಇವ್ರದ್ದು ದಿನ ಇರೋದೇ ಇದು ಹಣೆ ಬರ.
ರತ್ನ, ಬಾಯಿ ಮುಚ್ಚೆ, ಸುಮ್ಮನೆ ನೀನು. ಕಂಪ್ಲೇಂಟ್ ಅಂತ ಕಂಪ್ಲೇಂಟು ಬೇಡ, ಏನು ಬೇಡ. ನಾನು ಕೊಡ್ದಿಲ್ಲ ಕಣೆ, ನಾನು ನಾಟಕ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀನಿ ಕಣೆ. ನಾನು ಕುಡಿಯೋದು, ನಾನು ಪಿಕ್ಚರಲ್ಲಿ ಇವಾಗ ಹೀರೋ ಆಗ್ತೀನಿ, ಅದಕ್ಕೆ ನಾನು ಆ್ಯಕ್ಟಿಂಗ್ ಮಾಡ್ತಿರೋದು. ಅದು ಲವ್ ಫೇಲಿಯರ್ ಹೀರೋ ಇರ್ತಾನಲ್ಲ, ಆ ರೋಲ್ ಸಿಗತ್ತಂತೆ ಕಣೆ ನನಗೆ, ಅದಕ್ಕೆ ನಾನು ಆ್ಯಕ್ಟಿಂಗ್ ಕಲಿತಾ ಇದ್ದೀನಿ. ನಾನು ಕೊಡ್ದಿಲ್ಲ ಕಣೆ, ಕೊಡ್ದಿಲ್ಲ ನಾನು.
ಆಕ್ಟಿಂಗ್ ಅಂತೆ, ಆಕ್ಟಿಂಗ್. ಲೇ ಪುಟ್ಟಿ, ರಾಜು, ನೋಡ ಇಲ್ಲಿ ಆಕ್ಟಿಂಗ್ ಅಂತೆ. ನಿಮ್ಮ ಅಪ್ಪಾಜಿದು ಆಕ್ಟಿಂಗ್ ನೋಡಿ, ಆಕ್ಟಿಂಗ್ ಅಂತೆ. ಇವರಿಗೆ ಆಸ್ಕರ್ ಅವಾರ್ಡ್ ಅಲ್ಲ, ಓಯ್ ಕುಡುಕ ಅವಾರ್ಡ್ ಸಿಗುತ್ತೆ, ಕುಡುಕ ಅವಾರ್ಡ್, ಕುಡುಕ.
ಎಂತದೇ? ನನಗೆ ನೀನು ಕುಡುಕ ಅವಾರ್ಡ್ ಸಿಗತ್ತಂತ ಹೇಳ್ತೀಯೇನೆ? ನಿನ್ನ ಬಾಯಿಗೆಲ್ಲ ಹಾಕ್ತೀನಿ ನೋಡು ಮುಸುಡಿಗೆ ಇವಾಗ. ನನಗೆ ಹಾಡೆ ಹಾಕ್ತೀಯ ನೀನು, ಹಾಡೆ.
ಅಯ್ಯಯ್ಯಯ್ಯಯ್ಯ, ಅಪ್ಪಾಜಿ, ಏನ್ರಿ ಅಪ್ಪಾಜಿ ಇದು? ನೀವು ನಮ್ದು ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಡ್ತೀರ ನಮ್ ಕಾಲೇಜಲ್ಲಿ. ನನ್ಗೆ ನನ್ನ ಫ್ರೆಂಡ್ಸ್ ಎಲ್ಲರೂ ಚುಡಾಯಿಸ್ತಾರ. ಆಮೇಲೆ ನಾನು ಒಂದ್ ಸ್ವಲ್ಪ ದಿನ ಒಳ್ಳೆ ಖುಷಿಯಾಗಿದ್ದೆ, ಏನು ಪ್ರಾಬ್ಲಮ್ ಇರ್ಲಿಲ್ಲ. ನಮ್ಮ ಮನೆಯಲ್ಲಿ ನಾನು ಒಳ್ಳೆ ರೀತಿಯಿಂದ ಇರ್ತಿದ್ದೆ, ಯಾರು ಏನು ಹೇಳ್ತಿರ್ಲಿಲ್ಲ. ಇವಾಗ ಇವ್ರು ಮತ್ತೆ ಕುಡಿಯೋಕೆ ಶುರು ಮಾಡಿದಾರಲ್ಲ ಅಪ್ಪಾಜಿ. ಏನಪ್ಪಾಜಿ ನೀವು?
ಪುಟ್ಟಿ ಪುಟ್ಟಿ, ನೀನು ಸೆಂಟಿಮೆಂಟ್ ಆಗಬೇಡ ಕಣೆ ಪುಟ್ಟಿ. ಕುಡ್ದಿಲ್ಲ ಕಣೆ, ನಾನು ಕುಡ್ದಿಲ್ಲ, ನಾನು ಹೇಳ್ದೆ ತಾನೆ. ನಾನು ಆ್ಯಕ್ಟಿಂಗ್ ಮಾಡ್ತಿರೋದು ಕಣೆ. ಇಲ್ಲಿ ನೋಡಿ, ನನ್ನ ಬಾಯಲ್ಲಿಂದ ಇದು ವಾಸನೆ ಬರ್ತಿತ್ತು ನೋಡು. ಲೇ ನೋಡ ರತ್ನ, ಹ, ಹ, ನೋಡಿ. ಹ, ಹ.
ಛೀ, ಥು, ಥು, ಛೀ. ಯಪ್ಪ, ಇವ್ರ ಮುಸುಡಿಗೆ ಬೆಂಕಿ ಹಾಕ ಲೇ. ಇವ್ರು ಕುಡ್ಕೊಂಡ್ ಬಂದು ಮುಖದ ಹತ್ರ ಬಂದು ಹ ಹ ಮಾಡ್ತಾ ಇದಾರಲ್ಲ. ಯಪ್ಪ ಯಪ್ಪ, ಇವ್ರು ನಿಜವಾಗ್ಲು ನಾನು ಇವತ್ತು ಮಾಡ್ತೀನಿ, ಇವರಿಗೆ ಬಿಡ್ತೀನಿ ಇವ್ರ ಗಿರಾಚಾರ ತಡಿ.
What? What are you told me? Are you shouting me or comedy me? I am your husband. You must respect me. What? If you respect me, then I will also give you respect. You understand or not? If you not understand, then I know how to teach you. Rascal.
English, ನಮ್ಮ ಅಪ್ಪಾಜಿಗೆ ಇಂಗ್ಲಿಷ್ ಕೂಡ ಬರುತ್ತಾ? ಅಯ್ಯಪ್ಪ ಅಪ್ಪಾಜಿ, ಏನಪ್ಪಾಜಿ ಇದು, ನೀವು ಕುಡ್ಕೊಂಡು ಈ ತರ ಡ್ರಾಮಾ ಮಾಡ್ತಿದ್ದೀರಾ? ಬಿಡಿರಿ ಅಪ್ಪಾಜಿ, ಕುಡಿಯೋದ್ ಬಿಡಿರಿ, ಇಲ್ಲಾಂದ್ರೆ ಆಗಲ್ಲ ನಮಗೆ.
Oh, my dear daughter, don't worry. I cannot drink, okay? From tomorrow, I will drink only milk. Milkshake, okay? You don't worry. I cannot drink from tomorrow, okay?
ಅಯ್ಯಯ್ಯಯ್ಯಯ್ಯ, ಈ ಸೀನಪ್ಪ, ಈ ನನ್ ಗಂಡ ಇದಾನಲ್ಲ, ಇವನಿಗೆ ಏನಾದ್ರೂ ಮಾಡ್ಬೇಕು ಇವಾಗ. ಅವತ್ತು ನಾನು ಇವನು ಕುಡಿಯೋದು ಬಿಟ್ಟಿದಾನಂತ ಅನ್ಕೊಂಡಿದ್ದೆ, ಇವನ್ ನೋಡಿದ್ರೆ ಮತ್ತೆ ಹಿಂಗೆ ಶುರು ಮಾಡಿದಾನಲ್ಲ. ಏನ್ ಮಾಡೋದು ಇವಾಗ ನಾನು? ನಂಗೆ ಏನ್ ಮಾಡೋದಂತ ಅರ್ಥ ಆಗ್ತಿಲ್ಲ. ಫ್ರೆಂಡ್ಸ್, ನೀವು ಕುಡುಕ ಗಂಡ ಪಾರ್ಟ್ 1 ಮತ್ತೆ 2 ಎಲ್ಲ ನೋಡಿದ್ದೀರಾ? ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ನೋಡಿ ಫ್ರೆಂಡ್ಸ್. ಮತ್ತೆ ನಿಮಗೆ ಈ ವಿಡಿಯೋದ ಮುಂದಿನ ಭಾಗ ಬೇಕಿದ್ರೆ ಕಮೆಂಟ್ ಮಾಡಿ, ಹಾಗೆ ಹೇಳಿ ಪಾರ್ಟ್ 2 ಹಾಕಿ ಅಂತ. ಓಕೆ ಫ್ರೆಂಡ್ಸ್, ಮತ್ತೆ ನಿಮಗೆ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅದು ಕೂಡ ಕಮೆಂಟ್ ಮಾಡಿ ಆಯ್ತಾ. ನಾವು ತುಂಬ ದಿನ ಆಯಿತು ವಿಡಿಯೋ ಹಾಕಿಲ್ಲ, ಇನ್ಮೇಲೆ ನಾವು ಕಂಟಿನ್ಯೂ ವಿಡಿಯೋ ಹಾಕ್ತೀವಿ ಆಯ್ತಾ. ನೀವು ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.